ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಅದ್ಭುತ ಸಿನಿಮಾ ನೋಡಿದೆ ಅಂತ ಹೇಳೋದಕ್ಕೆ ತುಂಬ ಖುಷಿ ಆಗುತ್ತೆ. Udala ಸಿನಿಮಾ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಪೃಥ್ವಿ ಅವ್ರ ವಂಡರ್ಫುಲ್ ಪರ್ಫಾರ್ಮರ್ ನಿಜವಾಗ್ಲೂ. ಪೃಥ್ವಿ ಶಾಮನೂರ್ ಅವರು ಒಂದು ಹೊಸ ಪ್ರತಿಭೆ, ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಂದು ಬ್ಲೆಸ್ಸಿಂಗ್ ಥರ ಬಂದಿದ್ದಾರೆ. ಅಮೋಲ್ ಪಾಟೀಲ್ ಅವರು ಒಂದು ಅದ್ಭುತ ಡೈರೆಕ್ಟರ್. ತುಂಬ ಅಮೋಲ್ ಅವರಂತೂ ನಾನು ಮೀಟ್ ಮಾಡಿದ್ದೆ, ಅವ್ರ ಟ್ಯಾಲೆಂಟ್ ಬಗ್ಗೆ ನನಗೆ ಗೊತ್ತಿತ್ತು. ಬಟ್ ಇಂಥ ಒಳ್ಳೆ ಸಿನಿಮಾ ಡೈರೆಕ್ಟ್ ಮಾಡಿದ್ದೀರಾ, ಅದು ನಿಮ್ಮ ಊರಿನ, ನಿಮ್ಮ ಭಾಷೆ, ನಿಮ್ಮ ಬಿಜಾಪುರನ ಬಿಟ್ಕೊಡ್ಬಾರ್ದು ಅಂತ ಇದ್ರಲ್ಲಿ ತೋರಿಸಿದ್ದೀರಾ. ಸೊ ಎಲ್ಲ ಉತ್ತರ ಕರ್ನಾಟಕದವರು ತುಂಬ ತುಂಬ ಎಂಜಾಯ್ ಮಾಡುವಂಥ ಸಿನಿಮಾ Udala. ತುಂಬ ಇಷ್ಟ ಆಯಿತು ನನಗೆ. ಪೃಥ್ವಿಯವರ ಪರ್ಫಾರ್ಮೆನ್ಸ್ ಅಂತೂ ನೀವು ನೋಡಿದ ಮೇಲೆ ನೀವು ಮಾತಾಡ್ತೀರಾ, ನಾನೇನು ಈಗ ಹೇಳಲ್ಲ. ಅಷ್ಟು ಅದ್ಭುತವಾಗಿ ನೈಜವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಎಲ್ಲೂ ಅನ್ಸಲ್ಲ ಅವ್ರು ಆ್ಯಕ್ಟ್ ಮಾಡ್ತಿದ್ದಾರೆ ಅಂತ, ಅಷ್ಟು ನೈಜವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ಈ ಸಿನಿಮಾದ ಪ್ರೊಡ್ಯೂಸರ್ ಆದ ರವಿ ಶಾಮನೂರ್ ಸರ್, ಅವ್ರ ಫ್ಯಾಮ್ಲಿ, ಅವ್ರಿಗೂ ಕೂಡ ಕಂಗ್ರ್ಯಾಚುಲೇಷನ್ಸ್. ಆ್ಯಂಡ್ ಸಾಟೆ ಕ್ಯಾರೆಕ್ಟರ್ ಮಾಡಿದಂಥ ಸರ್, ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದೀರಾ ಸರ್. ಅಂದರೆ ಫುಲ್ ಸಿನಿಮಾ ಸೀರಿಯಸ್ ಆಗಿ ಹೋಗಿ ಲಾಸ್ಟಲ್ಲಿ ಅಲ್ಲಿ ಕಾಮಿಡಿನೂ ಇದೆ, ಅದ್ರ ಜೊತೆಗೆ ಒಂದು ಎಮೋಷ್ನಲ್ ಪಾತ್ರನೂ ತುಂಬ ಚೆನ್ನಾಗಿ ಮಾಡಿದ್ದೀರಾ. ತಾಯಿ ಪಾತ್ರ ಆಗಲಿ, ಎಲ್ಲರೂ ಎಲ್ಲ ಪಾತ್ರಗಳು, even heroine is very beautiful. Sir ಪಾತ್ರ ಕೂಡ ತುಂಬ ಚೆನ್ನಾಗಿದೆ. ಎಲ್ಲ overall it's a complete package. Comedy ಇದೆ, ಅದ್ಭುತವಾದ ಡೈಲಾಗ್ಸ್ ಇದೆ, ಒಳ್ಳೆ ಸಾಂಗ್ಸ್ ಇದೆ, ಸೂಪರ್ ಡಿರೆಕ್ಷನ್ ಇದೆ. ಸೊ Udala ಸಿನಿಮಾ ನೀವೆಲ್ಲರೂ ಥಿಯೇಟರಿಗೆ ಬಂದು ನೋಡಿ ಈ ಸಿನಿಮಾನ ಸೂಪರ್ ಹಿಟ್ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ. All the best, <laughs> all the best, all the best.
Hi, ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನನಗೆ ಇದೇ ಬ್ಯಾನರಿಂದ ನನಗೆ ಫಸ್ಟ್ ಅವಕಾಶ ಬಂದಿದ್ದು. So I am forever grateful for that opportunity. Prithvi ನನ್ನ ಫಸ್ಟ್ ಹೀರೋ, ಈಗ ಬೇರೆ ಹೀರೋಯಿನ್ ಇಟ್ಕೊಂಡ್ಬಿಟ್ಟಿದ್ದಾರೆ, ಅದಕ್ಕೆ ಸ್ವಲ್ಪ ಬೇಜಾರಾಯಿತು. ಬಟ್ ನಿಜವಾಗ್ಲೂ ಪೃಥ್ವಿ ತುಂಬ ಚೆನ್ನಾಗಿ ಮಾಡಿದ್ಯಾ. ಆ್ಯಂಡ್ ಅದಕ್ಕಿಂತ ಜಾಸ್ತಿ ಪದವಿ ಪೂರ್ವಗಿಂತ ಈ ಸಿನಿಮಾ ನೋಡೋಕ್ಕೆ it's like you're 10 times better. He's an all-rounder, ಎಲ್ಲರಿಗೂ ಗೊತ್ತೇ ಗೊತ್ತು. ನನಗೆ ಅಮೋಲ್ ಅವರು ಪದವಿ ಪೂರ್ವ ಟೈಮಿಂದ ಅಸೋಸಿಯೇಟಾಗಿ ಕೆಲಸ ಮಾಡ್ತಾಯಿದ್ರು. He's brilliant. ನನಗೆ ಮನದ ಕಡಲು ಟೈಮಲ್ಲೂ ತುಂಬ ನನಗೆ ಹೆಲ್ಪ್ ಮಾಡಿದ್ದಾರೆ. And I think I hope you make more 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 films like this. Sunaina ಅವ್ರು ಹೇಳ್ದಂಗೆ it's such a Hindi coded film. ಅಂದರೆ ಫರಾ ಖಾನ್, ಈಗ ಆರ್ಯನ್ ಖಾನ್ ಮಾಡಿರೋ ಫಿಲ್ಮ್ಸ್ ಥರ ಇದು ಅಷ್ಟೇ ಎಷ್ಟು ನ್ಯೂಆನ್ಸ್ಡ್ ಮತ್ತು it's a perfect blend of comedy, emotional ಮತ್ತು ಲವ್ ಸ್ಟೋರಿ. ರಿತಿಕಾ ಆ್ಯಂಡ್ ಪೃಥ್ವಿ ತುಂಬ ಚೆನ್ನಾಗಿರೋ ಪೇರ್ ಆ್ಯಂಡ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ನಾನು ಒಂಚೂರು ಜೆಲಸ್ ಆಗಿದ್ದೀನಿ ನನಗೆ ಈ ಸಿನಿಮಾಲ್ಲಿ ನಂಗೆ ಅವಕಾಶ ಕೊಟ್ಟಿಲ್ಲ ಅಂತ. ಹೋಪ್ಫುಲಿ ನೆಕ್ಸ್ಟ್ ಟೈಮ್ ಮತ್ತೆ ಪೃಥ್ವಿ ಜೊತೆ ಕೆಲಸ ಮಾಡೋಕ್ಕೆ ಅವಕಾಶ ಸಿಗುತ್ತೆ. ಆಮೇಲೆ ಎಷ್ಟು ಚೆನ್ನಾಗಿ ಎಲ್ಲರೂ ಮಾಡಿದ್ದಾರೆ. Honestly have no word sir. First ನಗ್ಸಿದ್ರಿ, ಆಮೇಲೆ ಲಾಸ್ಟಲ್ಲಿ ಒಂಚೂರು ಅಳು ಬರ್ಸಿದ್ರಿ. ನನಗೆ ತುಂಬ ಖುಷಿ ಆಗ್ತದೆ. ಈ ಟೀಮಿಗೆ ಸಪೋರ್ಟ್ ಮಾಡಿ. ನಿಜವಾಗ್ಲೂ ಒಳ್ಳೆ ಸಿನಿಮಾ ಇದು. ಬರೀ ಬಿಜಾಪುರ ಕತೆ ಅಲ್ಲ, ನಮ್ಮ ಕನ್ನಡದವ್ರ ಕತೆ. ಒಳ್ಳೇದಾಗಲಿ and forever happy and grateful for this team. Thank you so much and congratulations.
ಇವತ್ತು Udala ಸಿನಿಮಾ ನೋಡಿದೆ. ಆ್ಯಂಡ್ ಈ ವರ್ಷ ನಾನು ನೋಡಿರೋದ್ರಲ್ಲಿ ಪ್ರಾಬ್ಲಿ ಇದು ನನ್ನ ಫೇವ್ರೆಟ್ ಫಿಲ್ಮ್. ಎಲ್ಲ ಅಂದರೆ ಪ್ರತಿ ಸೀನು ತುಂಬ ಕನ್ವಿಕ್ಷನಿಂದ ಮಾಡಿದ್ದಾರೆ ಸರ್. ತುಂಬ ಇಷ್ಟ ಆಯಿತು. ಆ್ಯಂಡ್ ಆಲ್ಮೋಸ್ಟ್ ಬಿಜಾಪುರ್ಗೆ ಹೋದಂಗೆ ಆಯಿತು. ಆ ವೈಬು, ಬಿಜಾಪುರ್ ಕಲ್ಚರು ಎಲ್ಲ ತುಂಬ ಬ್ಯೂಟಿಫುಲ್ಲಾಗಿ ಕ್ಯಾಪ್ಚರ್ ಮಾಡಿದ್ದೀರಾ. And bro, you are my favourite actor. Star is Born ತುಂಬ ಚೆನ್ನಾಗಿ ಮಾಡಿದ್ದಾರೆ. ಡ್ಯಾನ್ಸ್ ಇರ್ಬೋದು, ಫೈಟ್ ಇರ್ಬೋದು, ರೊಮ್ಯಾನ್ಸ್ ಇರ್ಬೋದು, ಎಲ್ಲ ಸೂಪರಾಗಿ ಮಾಡಿದ್ದಾರೆ. ಆ್ಯಂಡ್ ಇವ್ರು ಎಷ್ಟು ಕನ್ವಿಕ್ಷನಿಂದ ಈ ಸಿನಿಮಾ ತೆಗ್ದಿದ್ದಾರೋ ಅಷ್ಟೇ ಕನ್ವಿಕ್ಷನಿಂದ ಇವ್ರ ಶೋಲ್ಡರ್ ಮೇಲೆ ಫಿಲಮ್ ಕ್ಯಾರಿ ಮಾಡಿದ್ದಾರೆ, ಫಸ್ಟ್ ಫ್ರೇಮಿಂದ ಲಾಸ್ಟ್ ಫ್ರೇಮ್ ತನಕ. ಬಸ್ಯಾ ಕ್ಯಾರೆಕ್ಟರ್ ಇರ್ಬೋದು, ಎಲ್ಲರೂ. ಆ್ಯಂಡ್ ಸರ್, ಮ್ಯಾಮ್ ಜೊತೆ ನಾನು ಆ್ಯಕ್ಟ್ ಮಾಡಿದ್ದೀನಿ. ಸರ್, ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ದಯವಿಟ್ಟು ಈ ಒಳ್ಳೆ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ. ನೀವು ಮೊಬೈಲಲ್ಲಿ OTTಗೆ ಬರುತ್ತೆ ಅಂತ ಕಾಯ್ಬೇಡಿ, ಥಿಯೇಟ್ರಿಗೆ ಬಂದು ನೋಡಿ. Because ಈ ಥರ ಒಂದು ಸಿನಿಮಾನ ಸಪೋರ್ಟ್ ಮಾಡಿದ್ರೆ ಈ ಥರ ಇನ್ನೊಂದು 10 ಸಿನಿಮಾ ಬರುತ್ತೆ. ಆ್ಯಂಡ್ ಈ ಥರ ಎಲ್ಲ ಟ್ಯಾಲೆಂಟ್ಸು ಬೆಳೀತಾರೆ. And all the very best. ತುಂಬ ಖುಷಿ ಆಯಿತು. All the very best. Thank you, thank you everyone, thank you.
Super super sir, Babu sir. ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ಲರ ಪರವಾಗಿ ಇಡೀ ತಂಡಕ್ಕೆ ಅಭಿನಂದನೆಗಳು ಹೇಳ್ತೀವಿ. ಸರ್, ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದೀರಾ, ತುಂಬ ಖುಷಿಯಾಗುತ್ತೆ. ಪಕ್ಕಾ ಉತ್ತರ ಕರ್ನಾಟಕದ ಜವಾರಿ ಸಿನಿಮಾ. ಖಂಡಿತವಾಗ್ಲೂ ಅಲ್ಲೇ ಹುಡುಗರ ಮನಸ್ಥಿತಿ ಮತ್ತು ಅಲ್ಲೇ ಒಂದು ಲವ್ವು, ಒಂದು ಎಮೋಷನ್ನ ಎಷ್ಟು ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ ಅಂದರೆ, ಈ ಸಿನಿಮಾ ನೋಡಿದ್ರೆ ಯಾರು ಉತ್ತರ ಕರ್ನಾಟಕಕ್ಕೆ ಹೋಗಿಲ್ಲ, ಖಂಡಿತವಾಗ್ಲೂ ಉತ್ತರ ಕರ್ನಾಟಕದಲ್ಲಿ ಯಾವ ಥರ ಒಂದು ವಾತಾವರಣ ಸೊಗಡಿರುತ್ತೆ ಅನ್ನೋದು ಈ ಸಿನಿಮಾದಲ್ಲಿ ಗೊತ್ತಾಗುತ್ತೆ. ಮೊದಲನೇ ಡೈರೆಕ್ಷನು ತನ್ಸೋದೆಲ್ಲ ಆತ್ಮೀಯ ಗೆಳೆಯರು ಅಮೂಲು, ತುಂಬ ಅಂದರೆ ತುಂಬ ಖುಷಿ ಅನ್ನಿಸ್ತು. 2 ಗಂಟೆ 40 ನಿಮಿಷ ನಿಮಗೆ ಹೋಗೋದೇ ಗೊತ್ತಾಗಲ್ಲ, ಅಷ್ಟು ಪರ್ಫೆಕ್ಟಾಗಿ ಒಂದು ಬಿಜಾಪುರ ಒಂದು ಸೊಗಡನ್ನ ಹಿಡಿದು ಕೊಟ್ಟಿದ್ದಾರೆ ಸರ್. ಮೊದಲನೇ ಸರಿ ಕಾಮಿಡಿ ಬೇರೆ ಮಾಡಿದ್ದಾರೆ. ಇನ್ನು ಪೃಥ್ವಿ ಬಗ್ಗೆ, ಅದಕ್ಕಿಂತ ಮುಂಚೆ ಬಾಬು ಸರ್ ಬಗ್ಗೆ ಹೇಳ್ಬೇಕು. ಅವರು ಸೀರಿಯಸ್ ಆಗಿ ಆಗ್ತಾ ಆಗ್ತಾನೆ ಆಗ್ತಾನೆ ಕಾಮಿಡಿ ಅದೇ ಎತ್ಕೊಂಡು ಹೋಗ್ತಾ ಇರುತ್ತೆ. ತುಂಬ ಖುಷಿ ಆಯಿತು. ಪೃಥ್ವಿ ಇಡೀ ಸಿನಿಮಾನ ಒಬ್ಬನೇ ಹೆಗಲ ಮೇಲೆ ಹೊತ್ಕೊಂಡು ಹೋಗಿದ್ದಾನೆ ಅಂತಂದ್ರೆ ತಪ್ಪಾಗಲ್ಲ. ಅಷ್ಟು ಅದ್ಭುತವಾಗಿ ಮಾಡಿದ್ದಾನೆ. ಅಷ್ಟು ಅದ್ಭುತವಾಗಿ ಬರೋಕ್ಕೆ ಕಾರಣ ಸರ್ರು. ಅಷ್ಟೇ ಚೆನ್ನಾಗಿ ಅವ್ರಿಗೆ ಏನು ಬೇಕು ಸಿನಿಮಾಕ್ಕೆ ಅದನ್ನೆಲ್ಲ ಕೊಟ್ಟಿದ್ದಾರೆ. ಎಡಿಟಿಂಗ್ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಎಲ್ಲ ಅದ್ಭುತವಾಗಿದೆ. ಖಂಡಿತವಾಗ್ಲೂ ಈ ಸಿನಿಮಾನ ನೋಡ್ದಂಗಿದ್ರೆ ಒಂದು ಒಳ್ಳೆ ಉತ್ತರ ಕರ್ನಾಟಕದ ಜವಾರಿ ಸಿನಿಮಾನ ಮಿಸ್ ಮಾಡ್ಕೊಂತೀರಾ. ಮಿಸ್ ಮಾಡ್ದಂಗೆ ಬಂದು ಈ ಸಿನಿಮಾನ ನೋಡಿ ಖಂಡಿತವಾಗ್ಲೂ ಖುಷಿ ಪಡ್ತೀರಾ ಅಂತ ರಾಜಾರೋಷವಾಗಿ ಹೇಳ್ತೀನಿ. ಮಿಸ್ ಮಾಡಬೇಡಿ, Udala ಮಿಸ್ ಮಾಡ್ದಂಗೆ ನೋಡಿ. Thank you.
ವಯಸ್ಸು ಹುಡುಗರು ಏನೇನು ಮಾಡಬಾರ್ದು ಅಂತ ತುಂಬ ಚೆನ್ನಾಗಿ ತೋರಿಸ್ಯಾರ ಇವರು. ಇವ್ರ ವಯಸ್ಸಲ್ಲಿ ಏನೇನು ಮಾಡಿರೋ ಗೊತ್ತಿಲ್ಲ. ಇವನು ಆ್ಯಕ್ಟಿಂಗ್ ಬರ್ದೇ ಇರೋ ಯಾವ್ಯಾವ ನಾಯಕರಿದ್ದಾರೋ ಅವ್ರಿಗೆಲ್ಲರಿಗೂ ಹೊಟ್ಟೆ ಕಿಚ್ಚಾಗೋಂಗೆ ಆ್ಯಕ್ಟ್ ಮಾಡಿದ್ದಾನೆ. ಒಳ್ಳೆ ಮೆಸೇಜ್ ಅಂತೂ ಕೊಟ್ಟಿದ್ದಾರೆ. ನಾನು ಹೇಳಿದ್ದು ನಂಬೇಡಿ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. All the best.
ಎಲ್ಲರಿಗೂ ನಮಸ್ಕಾರ. ಮೂವಿ ಅಂತೂ ಸಕ್ಕತ್ತಾಗಿತ್ತು. ಆ್ಯಂಡ್ ಪೃಥ್ವಿ ಆ್ಯಂಡ್ ಸೃಷ್ಟಿ ಅವ್ರು ನಂಗೆ ತುಂಬ ಮುಂಚೆಯಿಂದನೇ ಪರಿಚಯ. ಸೃಷ್ಟಿ ಅವ್ರು ತುಂಬ ಮುಂಚೆಯಿಂದನೂ ಪರಿಚಯ. ಸೊ ಸಕ್ಕತ್ತಾಗಿತ್ತು. ಆ್ಯಕ್ಟಿಂಗ್ ಆಗಿರಲಿ, ಕಾಮಿಡಿ ಆಗಿರಲಿ, ಎಲ್ಲಾರ್ದು ಆ್ಯಕ್ಟಿಂಗ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಹೊಡಿ ಶಾವಿಗೆ ಮಜ್ಜಿಗೆ ಒಟ್ಟಿಗೆ ಹಾಡ್ತೀವಿ ವಿತ್ the original singer. ಹೊಡಿ ಶಾವಿಗ್ಯಾಗ ಮಜ್ಗಿ, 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 ಹೊಡಿ ಶಾವಿಗ್ಯಾಗ ಮಜ್ಗಿ.
Thank you, thank you ಅಕ್ಕ.
All the best.
ನಮ್ದ ಇದು ನಮ್ದ ಮಣ್ಣು ಅನ್ನೋ ಒಂದು ಫೀಲಿಂಗ್ ಕೊಡ್ತು. ಅದ್ರ ಜೊತೆಗೆ ಏನು ಟ್ರೈಲರ್ ನೀವು ಪ್ರಾಮಿಸ್ ಮಾಡಿದ್ರಿ, ಇದ್ರಾಗ ರೊಮ್ಯಾಂಟಿಕ್ ಐತಿ, ಫೈಟ್ ಐತಿ, ಲವ್ ಆದ, ಮತ್ ಇನ್ನೇನದ ಹಾಡು ಚಲೋ ಹಾಡದವ, ಆಹಾ ಇದೆ, ಹ್ಞೂ ಇದೆ, ಮಸ್ತ್ ಕತೆ ಇದೆ, ಅದ್ಭುತ ಕಾಮಿಡಿ ಇದೆ. ಇವತ್ತೆಲ್ಲರೂ ನಾವೇನ್ ಮಿಸ್ ಮಾಡ್ಕೋತಾ ಇದೀವಿ ಒಂದು ನಗುನ, ಆ ನಗುನ ಇದರಲ್ಲಿ ಸ್ಟಾರ್ಟಿಂಗ್ ಸಿನಿಮಾ ಶುರುವಾಗಿದೆ ಎಂಡ್ವರೆಗೂ ಆ ನಗುನ ತಂದು ಕೊಡುತ್ತೆ. ಯಾಕಂದ್ರೆ ಇವತ್ತೆಲ್ಲ ಮರಿತಾ ಇದೀವಿ, ಅದ್ರ ಜೊತೆಗೆ ನಗು ಅನ್ನೋದು ಭಾಳ ಇಂಪಾರ್ಟೆಂಟ್, ಅದನ್ನೇ ಮರಿತಾ ಇದೀವಿ. ಆ ಒಂದು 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 2 ತಾಸು ಆರಾಮ್ ನಕ್ಕು ಒಂದು ಭಾಷೆನ ಎಂಜಾಯ್ ಮಾಡಿ, ಒಂದು ಹೊಸ ಟೀಮ್ ಬಂದು ಒಂದು ಅದು ಅದ್ಭುತವಾಗಿ ಉತ್ತರ ಕರ್ನಾಟಕದ ಒಂದು ಜವಾರಿ ಭಾಷೆಯಲ್ಲಿ ಒಂದು ಅದ್ಭುತವಾದ ಪ್ರಯತ್ನವನ್ನು ಮಾಡಿದ್ದಾರೆ, ಸಿನಿಮಾ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಅದಕ್ಕೆ ಅಂತ ನಾವು ಇಡೀ ಕಾಮಿಡಿ ಕಿಲಾಡಿಗಳು ತಂಡನೇ ಬಂದು ಈ ಸಿನಿಮಾನ ನೋಡ್ತಾ ಇದ್ದೀವಿ. ಎಲ್ರಿಗೂ ಇಷ್ಟ ಆಯ್ತಲ್ವಾ?
ಹಾ ಬಾ, ಹೇಳ, ಜೋರ್ ಹೇಳು, ಜೋರ್ ಹೇಳು.
ತುಂಬಾನೇ ಚೆನ್ನಾಗಿದೆ ಮೂವಿ ಮಾತ್ರ. ನಮ್ಮ ದಾವಣಗೆರೆ ಪೃಥ್ವಿ ಅವ್ರು ಇರೋದು ನನಗೆ ತುಂಬಾನೇ ಇಷ್ಟ. ಅಂಡ್ ನಮ್ಮ ಕಾಮಿಡಿ ಕಿಲಾಡಿ ಸೀಸನ್ಸ್ ಎಲ್ಲ ಇರೋದು ತುಂಬಾನೇ ಇಷ್ಟ. ಇದು ಕಾಮಿಡಿ ಹೆಂಗಿದೆ ಅಂದ್ರೆ ಮುಕ್ಕಳಾರ ನಗ್ಬೇಕು ಹಂಗಿದೆ ಕಾಮಿಡಿ. ತುಂಬಾನೇ ಚೆನ್ನಾಗಿದೆ. ಎಲ್ಲರೂ ಆ ಚಿತ್ರಮಂದಿರಕ್ಕೆ ಬಂದು ಫಿಲಂ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you.
Udala and ಭಾಳ ಭಾಳ ಅಂದರೆ ಭಾಳ ಖುಷಿ ಆಯಿತು ನನಗೆ. ಪೃಥ್ವಿ ಆ್ಯಕ್ಟಿಂಗು ಆ್ಯಂಡ್ ಅಮೋಲ್ ಪಾಟೀಲ್ ಅವರ ಡೈರೆಕ್ಷನ್ನು, ರೈಟಿಂಗು ಎಲ್ಲವೂ ಬಹಳ ಚೆನ್ನಾಗಿ ಯೋಗರಾಜ್ ಸರ್, ಆ್ಯಕ್ಚುಲಿ ಯೋಗರಾಜ್ ಸರ್ದು one of the best finds ಅಂತ ಹೇಳ್ಬೋದು. ಈ ಅಂದರೆ ನೆಕ್ಸ್ಟ್ ಜನ್ರೇಷನ್ ಒಂದು ಸ್ಟಾರ್ ಮೆಟೀರಿಯಲ್ ಅಂತ ಕರಿಬೋದು ಪೃಥ್ವಿನ. ಅಷ್ಟು ಚೆನ್ನಾಗಿದೆ ಪರ್ಫಾರ್ಮೆನ್ಸು, ಆ್ಯಕ್ಟಿಂಗ್ ಎಲ್ಲದನ್ನು. ಒಂದು ಒಂದು ನಿಮಿಷನೂ ಬೋರಾಗಲ್ಲ, ಅಷ್ಟು ಪಾದರಸದ ಥರ ಆ್ಯಕ್ಟ್ ಮಾಡಿದ್ದಾನೆ. ಆ್ಯಂಡ್ ಜೊತೆಗೆ ಋತಿಕಾ ಅವರು ಅಷ್ಟು, ಋತಿಕಾ ಬಂದಿಲ್ಲ ಅಲ್ಲ, ಬಂದಿಲ್ಲ ಅವರು. ಎಲ್ಲ ಕಲಾವಿದ್ರು ಭಾಳ ಚೆನ್ನಾಗಿತ್ತು. ನಾನು ಭಾಳ ಎಂಜಾಯ್ ಮಾಡಿದೆ. ಆ್ಯಂಡ್ ಡೆಫಿನೆಟ್ಲಿ ಹೇಳ್ತೀನಿ, ಪೃಥ್ವಿ, ನೀವೆಲ್ಲರೂ ಹಿಂಗೆ ಹೇಳಿ, that the talent to look forward to. ತುಂಬ ದೊಡ್ಡದಾಗಿ ಬೆಳೆಯುವಂಥ ಪ್ರತಿಭೆ, ಒಳ್ಳೆ ಸ್ಟಾರ್ ಮೆಟೀರಿಯಲ್ಲು, ಭಾಳ ದೊಡ್ಡ ಭವಿಷ್ಯ ಇರುವಂಥ ಪ್ರತಿಭೆ. ಸೊ ಎಲ್ಲರೂ Udala ನೋಡಿ ಇಡೀ ತಂಡಕ್ಕೆ ಹರಸಿ ಅಂತೇಳಿ ಕೇಳ್ಕೊತೀನಿ. ಆ್ಯಂಡ್ ಅಮೋಲ್ ಪಾಟೀಲ್ ಇಡೀ ಇಡೀ ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಅಷ್ಟೇ ಸಿನಿಮಾನ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಯೂಶ್ವಲಿ ಅಷ್ಟು ಅದೇ ಲ್ಯಾಂಗ್ವೇಜೇ ಇಟ್ಕೊಂಡು ಕಂಪ್ಲೀಟಾಗಿ ಸಿನಿಮಾಗಳು ಮಾಡಿಲ್ಲ ಅಷ್ಟೊಂದು. ಪಕ್ಕಾ ಬಿಜಾಪುರದ್ದು ಕಲ್ಚರ್ ಇಟ್ಕೊಂಡು ಭಾಳ ಚೆನ್ನಾಗಿ ಕಟ್ಟಿದ್ದಾರೆ. ಬ್ಯೂಟಿಫುಲ್, ಒಂದು ಒಳ್ಳೆ ಎಂಟರ್ಟೈನರ್ ನಮ್ಮ ಉತ್ತರ ಕರ್ನಾಟಕದ ಭಾಷೆಯಲ್ಲಿ. ಕಂಗ್ರ್ಯಾಚುಲೇಷನ್ಸ್ ಇಡೀ ಟೀಮ್ಗೆ, ತುಂಬ ಒಳ್ಳೆಯದಾಗಲಿ.
ನಾನು ಗಂಗಾವತಿ ಪ್ರಾಣೇಶ್ ಅಂತ. ನಾನು ಉತ್ತರ ಕರ್ನಾಟಕದ ಒಂದೇ ಒಂದು ಬೈಗಳನ್ನು ಪ್ರಸಿದ್ಧಿ ಮಾಡಿದ್ದೆ, ಅದು ಯಾವುದಂತ ನಿಮಗೆಲ್ಲ ಗೊತ್ತಿದೆ. ಆದರೆ ಈ ಸಿನಿಮಾದಲ್ಲಿ ನಮ್ಮ ಬೈಗಳೇನಿದೆ, ಇನ್ನರ್ ಪಾರ್ಟ್ಸ್ಗಳನ್ನೆಲ್ಲ ತಗೊಂಡು ಭಾಳ ಅದ್ಭುತವಾದಂಥ ಸಿನಿಮಾ ಮೂಡಿ ಬಂದಿದೆ. ಎಷ್ಟು ದಿವಸ ನಡೀತು ಸರ್ ಶೂಟಿಂಗ್?
ಸರ್, ಒಂದು 40 ದಿನ, 45 ದಿನ.
40 ದಿವಸ. ಹಾಂ, ಸುಮಾರು 1.5-2 ತಿಂಗಳುಗಳ ಕಾಲ ಶೂಟಿಂಗ್ ಮಾಡಿ ಭಾಳ ಶ್ರಮ ಪಟ್ಟಿದ್ದಾರೆ. ಭಾಳ ಸುಂದರವಾಗಿ ಚಿತ್ರ ಮೂಡಿ ಬಂದಿದೆ. ಜೊತೆಗೆ ಇಡೀ ಬಿಜಾಪುರ, ಬರೀ ಬಿಜಾಪುರ ಗೋಲ್ ಗುಂಬಜ ಮಾತ್ರ ತೋರಿಸ್ತಿದ್ರು. ಆದರೆ ಇವರು ಬಾರಾ ಕಮಾನ್ ಇರ್ಬೋದು, 24 ಗೋರಿಗಳಿರ್ಬೋದು, ಸಾತ್ ಕಬರ್, ಅವರು ಅದ್ರ ಬಗ್ಗೆ ಕೂಡ ಒಂದು ಹೊಸ ಬೆಳಕನ್ನು ಚೆಲ್ಲಿದಂಥ ಸಿನಿಮಾ ಇದು. ಕೇವಲ ಮನರಂಜನೆ ಸಿನಿಮಾ ಅಲ್ಲ, ಇತಿಹಾಸವನ್ನು ಕೂಡ ತಿಳಿದುಕೊಳ್ಳುವಂಥ ಸಿನಿಮಾ ಆಗಿರೋದು ನಿಜಕ್ಕೂ ಸಂತೋಷ. ಕನ್ನಡದಲ್ಲಿ ಈ ಚಿತ್ರಗಳು ಹೆಚ್ಚೆಚ್ಚು ಬರಬೇಕು. ಕನ್ನಡಿಗರು ಇದನ್ನು ಥಿಯೇಟ್ರಿಗೆ ಹೋಗಿ ನೋಡಿ ಇದನ್ನು ಶತದಿನೋತ್ಸವ ಆಚರಣೆ ಆಗುವಂತೆ ನೋಡಿಕೊಳ್ಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ ಅಂತ ಹೇಳ್ತಾ ಚಿತ್ರತಂಡಕ್ಕೆ ನಾನು ಅನಂತ ಅಭಿನಂದನೆಗಳನ್ನು ಸೂಚಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ, ಕಂಗ್ರ್ಯಾಚುಲೇಷನ್ಸ್, ಕಂಗ್ರಾಟ್ಸ್ ಅಮೋಲ್. Udala ಪಿಕ್ಚರ್ ಬಗ್ಗೆ ಫಸ್ಟ್ ಹೇಳಕ್ ಇಷ್ಟಪಡೋದೇನಪ್ಪ ಅಂತಂದ್ರೆ, ಒಂದು ಪಕ್ಕಾ ನಾರ್ತ್ ಕರ್ನಾಟಕದ ಪ್ಯೂರ್ ಎಂಟರ್ಟೈನರ್ ಐತಿ ಇದು. ಅಂದ್ರೆ ಗಿಚ್ಚು ಡೈಲಾಗ್ಸ್ ಅದಾವು, ಆಮೇಲೆ ನಮ್ಮ ಲ್ಯಾಂಗ್ವೇಜಿಗೆ ಒಂದು ಅದೊಂದು ಹ್ಯೂಮರ್ ಸಿಗ್ತದಲ್ಲ ನಿಮಗೆ ಮಾತು ಮಾತ್ನಾಗ, ಅದೊಂದು ಭಾಳ ಚಂದ ಯೂಸ್ ಮಾಡ್ಕೊಂಡಾರೆ. ಆ್ಯಂಡ್ ಪಕ್ಕೆ ಭಾಳ ಇಷ್ಟ ಆಗ್ತಾರೆ ನಿಮ್ಗೆ. I think ಅಂದ್ರೆ ಈ ಇಷ್ಟು ಕಮ್ಮಿ ಸಮಯದಾಗ ಆ ಕ್ಯಾರೆಕ್ಟರ್ನ ಅಷ್ಟು ಚಂದ ಹ್ಯಾಂಡಲ್ ಮಾಡೋದೈತಲ್ಲ, ಅಂದ್ರೆ ಒಂದು ಸ್ವಲ್ಪ ಜಲಸ್ ಆಗತ್ತೆ. ಅಂದ್ರೆ ಅಷ್ಟ್ರ ಮಟ್ಟಿಗೆ ಡ್ಯಾನ್ಸು, ಆಮೇಲೆ ಟೈಮಿಂಗ್ ಐತಲ್ಲ, ಅಂದ್ರೆ ಮಾತ್ನಾಗ ಆ ಹಿಡ್ತ ಮತ್ತು ಆ ಟೈಮಿಂಗ್ ಅಂತೂ ಭರ್ಜರಿ ಐತಿ. ಎಲ್ಲರೂ ಚಲೋ ಮಾಡ್ಯಾರ. ಆ್ಯಂಡ್ ಅಮೂಲ್ ಅವರು, I hope ನಿಮ್ಗೆ ಇನ್ನಷ್ಟು ಎಂಟರ್ಟೈನರ್ಸ್ ಇವರಿಂದ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಭಟ್ರ ಗರಡಿ ಒಳಗೆ ಚಂದಾಗ ಕಸರತ್ತು ಮಾಡಿ Udala ಅನ್ನುವಂಥ ಪಿಕ್ಚರ್ನ ಮಾಡ್ಯಾರ. ಉಡಾಳ್ತನನೂ ಐತಿ, ಭಾಳಷ್ಟು ಮಜಾನೂ ಐತಿ. ಪ್ರತಿ ಪಾತ್ರನೂ ನಮ್ಮ ಹರೀಶ್ ಅವರು ಆಗಿರಲಿ, ನಮ್ಮ ಡಾಕ್ಟ್ರ್, ಅದಾದಮೇಲೆ ನಮ್ಮ ಬೇಬಿ ಡಾಕ್ಟ್ರ್, ಹೀರೋಯಿನ್, ಪ್ರತಿಯೊಬ್ಬರು, ನಮ್ಮ ಸಾಟೆ, ಎಲ್ಲರೂ ಪ್ರತಿ ಪಾತ್ರನೂ ಕೂಡ ಭಾಳ ಚಂದ ಕುಂತಾರ. ಅದ್ರೊಳಗೆ ಎಂಟೈರ್ ಸಿನಿಮಾ ಒಳಗೆ ನಿಮ್ಗೆ ಆ ಹ್ಯೂಮರ್ನ ಅಷ್ಟು ಚಂದ ಕ್ಯಾರಿ ಮಾಡ್ಯಾರ. ಚಲೋ ಐತಿ ಸಿನಿಮಾ, ಎಂಟರ್ಟೈನ್ ಮಾಡತ್ ನಿಮ್ಗೆ. ಹತ್ತಿರದ ಚಿತ್ರಮಂದಿರದೊಳಗೆ ಆದಷ್ಟು ಬೇಗ ನೋಡ್ರಿ. ಜೈ Udala.
ಮಾತಾಡೋದು. Udala ರಾಜ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಅದರಲ್ಲೂ ಉತ್ತರ ಕರ್ನಾಟಕದ ಭಾಷೆಯನ್ನು ಉಪಯೋಗ ಮಾಡಿಕೊಂಡು ತುಂಬ ಚೆನ್ನಾಗಿ ಸಿನಿಮಾ ಮೂಡುವಂತ ಮಾಡಿದ್ದಾರೆ. ಈ ಇಡೀ ಟೀಮ್ಗೆ ನಮ್ಮ ಪಾಟೀಲ್ ಅವರಾಗಿರ್ಬೋದು, ನಮ್ಮ ಶಾಮನೂರ್ ಆಗಿರ್ಬೋದು, ನಮ್ಮ ಪ್ರೀತಿಯ ಬ್ರದರ್ ನಮ್ಮ ಹರೀಶ್ ಅವರಾಗಿರ್ಬೋದು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಡೀ ಸಿನಿಮಾ ಬಿಜಾಪುರ ಬಗ್ಗೆ ತೋರಿಸಿ ಒಂದು ಉತ್ತರ ಕರ್ನಾಟಕದ ಬಗ್ಗೆ ಒಂದು ಹೆಮ್ಮೆ ಮೂಡುವಂಥ ಒಂದು ಸಿನಿಮಾ ಮಾಡಿದ್ದಾರೆ. ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ. ಈ ಸಿನಿಮಾ ಶತದಿನೋತ್ಸವ ಆಚರಿಸಲಿ ಅಂತೇಳಿ ಈ ಮೂಲಕ ಎಲ್ಲ ಕನ್ನಡಿಗರಲ್ಲಿ ಕೇಳ್ಕೊಳ್ಳೋದೇನೆಂದ್ರೆ, ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾ ನೋಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ನಮಸ್ಕಾರ.
ಫಸ್ಟ್ ಪಿಕ್ಚರಲ್ಲೇ ಸೆಂಚುರಿ ಬರ್ಸಿದ್ದಾರೆ. ನನಗೆ ಭಾಳ ಇಷ್ಟವಾದಂಥ ಬಿಜಾಪುರದ ಭಾಷೆ, ಯಾಕೆ ನನ್ನ ಬಿಜಾಪುರದ ನಂಟು ಸುಮಾರು 4 ದಶಕಗಳ ಕಾಲದ್ದು. ಭಾಳ ಖುಷಿ ಆಯಿತು. ಭಾಳ ಎನರ್ಜೆಟಿಕ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ ಪೃಥ್ವಿ ಶಾಮನೂರು. ಆ್ಯಂಡ್ ಹೀರೋಯಿನ್ ಆಲ್ಸೋ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನನ್ನ ಗೆಳೆಯ ಬಾಲ ಸಾತೆ ಪಾತ್ರದಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪ್ರತಿಯೊಂದು ಕ್ಯಾರೆಕ್ಟರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೊಸಬ ಯಾರು ಇಲ್ಲಿ ಇಲ್ಲ, ಬಂದಿರಲ್ಲ. ಆ ಕುಡುಕನ ಪಾತ್ರದಲ್ಲಿ, ಇವರು ಗೆಳೆಯನ ಪಾತ್ರದಲ್ಲಿ ಆ ಕಲಾವಿದ ತುಂಬ ಅದ್ಭುತವಾಗಿ ಮಾಡಿದ್ದಾನೆ. ಮೊದಲ ಬಾರಿಗೆ ನನಗನ್ಸುತ್ತೆ ಒಂದು ಕಮರ್ಷಿಯಲ್ ಸಿನಿಮಾ ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಪೂರ್ತಿಯಾಗಿ ಬಳಸ್ಕೊಂಡು ಹಾಡುಗಳ ಸಮೇತ ಮಾಡಿರೋದು ಈ ಸಾಹಸ ಮೆಚ್ಚುವಂಥದ್ದು. ಈ ಸಿನಿಮಾ ಉತ್ತರ ಕರ್ನಾಟಕದಲ್ಲಿ ಚೆನ್ನಾಗಿ ಹೋಗ್ತಾ ಇದೆ ಅಂತ ಎಲ್ಲ ಕೇಳ್ಪಟ್ಟೆ. ತುಂಬ ಚೆನ್ನಾಗಿದೆ. ಫಸ್ಟ್ ಫ್ರೇಮ್ ಸ್ಟಾರ್ಟ್ ಆದಾಗ ಕೊನೆ ಫ್ರೇಮ್ ಮುಗಿಯೋವರೆಗೂ ಓಟ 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 ಓಟ. ಸಿನಿಮಾ ಇದೇ ರೀತಿ ಓಟ ಇರಬೇಕು, ಈ ಸ್ಪೀಡ್ ಇರಬೇಕು. ಚೆನ್ನಾಗಿ ಮಾಡಿದ್ದಾರೆ.